ಪಂಚಮಿ ಜೋಕಾಲಿ ಜೀಕಿ ಹೊಡೆದಂಗ ಜೀಕಿ ಹೊಡಿತಿರೋ ಆಟೋ, ಅಲ್ಲಾಡ್ಸು ಅಲ್ಲಾಡ್ಸು ಅಂತ ಹಾಡ್ ಹೇಳ್ದೇನೆ ಅಲ್ಲಾಡ್ತಾ ಓಡಾಡ್ತಿರೋ ವಾಹನ, ಹನುಮಂತ ಸಮುದ್ರ ಪಾರ್ ಮಾಡ್ದಂಗ ರಸ್ತೆ ಗುಂಡಿ ಹಾರಿದ ಯುವಕ. ಹೌದು, ಗದಗ್ ಬೆಟಗೇರಿ ನಗರದ ವಾರ್ಡ್ ನಂಬರ್ ಆರರ ಶಿವನಾಗನಗರದ ಸುತ್ತಮುತ್ತ ಹೋದ್ರ ಈ ಪರಿಸ್ಥಿತಿ ನೋಡಾಕ್ ಸಿಗ್ತೈತಿ. ಬರೋಬ್ಬರಿ ಮೂರು ವರ್ಷದಿಂದ ಇಲ್ಲಿಯ ಜನರು ರಸ್ತೆ ಗುಂಡಿ ಅನ್ನೋ ನರಕದ ಮಧ್ಯಾಹ್ನ ಜೀವನ ಮಾಡಾಕತ್ತಾರ. ಓಣಿಯ ಪ್ರತಿ ರಸ್ತೆಯ ಪರಿಸ್ಥಿತಿನೂ ಇದೆ. ರಸ್ತೆ ಸುದ್ದನ ಇಲ್ಲ. ಅದ್ರಾಗ ಮಳಿ ಬಂದ್ರಂತ್ರು ಮುಗೀತು, ರಾಡಿ ರಂಪ. ರಾಡಿ ತುಂಬಿದ ರೋಡ್ನಾಗ ಮಕ್ಳು ವಯಸ್ಸಾದವ್ರು ಹೋಗೋದು ದುರಸ್ತ ಆಗೇತಿ. ಆರ್ಸಿ ಬಂದು ಒಂದ್ ತಿಂಗಳದಾಗನ ರಸ್ತೆ ಮಾಡಿಸ್ತೀನಿ ಅಂತ ಹೇಳಿದ ಎಚ್ ಕೆ ಪಾಟೀಲ್ರು ಈವರೆಗೂ ಇಲ್ಲಿಗ್ ಬಂದಿಲ್ಲ ಅನ್ನೋದು ಸ್ಥಳೀಯರ ಸಿಟ್ಟಿನ ಮಾತು.
ಶಿವನಾಗ್ ನಗರದಾಗ ರೀ ಎಚ್ ಕೆ ಪಾಟೀಲ್ರ ಆರ್ ಎಸ್ ಬಂದು ಒಂದೇ ತಿಂಗಳದಾಗ ನಮ್ಮ ರೋಡ್ ಮಾಡಿಕೊಡ್ತೀನಿ ಅಂದಿದ್ರು. ಇನ್ನು ಇಷ್ಟೊತ್ತಿಗಾದರೂ ಒಮ್ಮೆ ಬಂದು ನಮ್ಮ ರೋಡ್ ನೋಡಿಲ್ಲ. ನೋಡ್ರಿ, ಇಲ್ಲಿ ಮುದುಕರು ಮುಟ್ರು ಎಲ್ಲಾರು ಅಡ್ಡಾಡ್ತಾರೆ, ಬಿದ್ರೆ ಕಾಲು ಮುರಿದ್ರೆ ಇಳಾಕ್ ಬರುದಿಲ್ಲ. ಬಂದು ನಮ್ದು ಒಂದಿಟ್ಟು ರೋಡ್ ಮಾಡ್ಕೊಡೋ ಒಂದು ಕಾಕಿ ಅವ್ರಿಗೆ ಹೇಳಿದ್ವಿ, ಹ್ಞೂ ಮಣ್ಣು ಹಾಕಿಸ್ತೀವಿ ಅಂದಾರ, ಇನ್ನೂ ಬಂದಿಲ್ಲ ರೀ.
ರೋಡಿಗೆ ಏನಾರು ನೀವು ಮಾಡಿಕೊಡ್ರಿ ಅಂದ್ರೆ ಇಲೆಕ್ಷನ್ ಟೈಮ್ದಾಗ ಅಷ್ಟು ಬರ್ತಾರ. ಒಂದು ಕಾಂಗ್ರೆಸ್ ಪಾರ್ಟಿ ಅಂತೈತಿ, ಒಂದು ಬಿ ಜೆ ಪಿ ಪಾರ್ಟಿ ಇರ್ತಾರ. ಇವರು ತಮ್ಮ ಪಕ್ಷ ಗಿಕ್ಷ ಏನೇನು ಅದಾವು ಅದನ್ನೆಲ್ಲ ಚೇಂಜ್ ಮಾಡ್ಕೊಂತ ಹೊಂಟಾರ. ಆ ಪಕ್ಷದಾಗಿದ್ದಾಗ ಅವಂದು ನೀವು ಓಟ್ ಹಾಕ್ರಿ, ಈ ಪಕ್ಷದಾಗಿದ್ದಾಗ ಇದು ಓಟ್ ಹಾಕ್ರಿ ಅಂತೇಳಿ ಇಪ್ಪತ್ತೈದು ವರ್ಷಲಿಂತ್ರ ಇಲ್ಲಿ ಓಡಾಡೋರ್ದು ಹಿಂಗೈತೆ ಹಣೆ ಬಾರ. ನಾನು ಪರ್ಸ್ನಲಿ ಇದು ಈಗ ಮಳೆ ಬಂದ ಮ್ಯಾಗ ಈಗ ಒಂದು ವರ್ಷ ಆತ, ಪರ್ಸ್ನಲಿ ನಾನು ಯಾವ್ದಾರ ಬಿ ಜೆ ಪಿ ಅಧ್ಯಕ್ಷರು ಹೊಲ್ದಾಗ ವಾರ್ಡ್ನೊಳಗೆ ಹಾಂ ಇಲ್ಲಿ ಯಾರು ಆರಿಸಿ ಬರ್ತಾರ ಅದು ಇರಲಿ, ಅದು ನಮಗೆ ಸಂಬಂಧಪಟ್ಟಿದ್ದಲ್ಲ. ಈಗ ಗೌರ್ಮೆಂಟ್ ಕೆಲಸ ಮುನ್ಸಿಪಾಲ್ಟಿ ವಾರ್ಡ್ ನಂಬರ್ ಬಂದಿರ್ತಾವ ಅಂದ್ಮ್ಯಾಗ ವಾರ್ಡ್ ಮೆಂಬರ್ ಬಂದು ಅದಕ್ಕೆ ನೋಡುವಂಥ ಜವಾಬ್ದಾರಿ ವಾರ್ಡ್ ಮೆಂಬರ್ದು ಇರ್ತೈತಿ. ಅದು ಕಾಂಗ್ರೆಸ್ಸರ್ ಆಗೋಲ್ದಕ್ಕ ಬಿ ಜೆ ಪಿ ಆಗೋಲ್ದಕ್ಕ ಯಾರು ಆರಿಸಿ ಬರ್ತಾರ ಅದು ನಮಗೆ ಸಂಬಂಧ ಇಲ್ಲ. ನಮಗೆ ಸಂಬಂಧ ಇರೋದು ಏನು, ನಾವು ವಾರ್ಡ್ ವಾರ್ಡ್ನಾಗ ಇರ್ತೀವಿ, ನಮ್ದು ಏನು ಇರ್ತೈತಲ್ಲ ರೋಡು ಅದನ್ನು ಕ್ಲಿಯರ್ ಮಾಡಿಕೊಡ್ಬೇಕು. ಆಶ್ವಾಸ.
ಮಲ್ತಾಯಿ ಧೋರಣೆ ಮಾಡಾಕತ್ತಾರ ಅನ್ನೋದು ಹೋರಾಟಗಾರರ ನೇರ ಆರೋಪ. ಇಲ್ಲಿ ಪರಿಸ್ಥಿತಿ ಅದಕ್ಕೇನ್ ಹೊರತಾಗಿಲ್ಲ. ಶಿವನಾಗನಗರದ ಜನ ಇಂಥ ಕೆಟ್ಟ ರಸ್ತೆ ಉಪಯೋಗಿಸಿ ಓಡಾಡ್ಬೇಕಾಗೈತಿ. ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಇಲ್ಲಿಯ ಪರಿಸ್ಥಿತಿ ಬಗ್ಗೆ ಹೇಳಿ ಹೇಳಿ ಜನ ಬ್ಯಾಸತ್ತಾರ. ಹೋರಾಟ ಮಾಡ್ಬೇಕು ಇಲ್ಲ ರಸ್ತೆ ರಿಪೇರಿ ಮಾಡ್ತಾರೋ ಅಂತಾನು ನಗರಸಭೆ ಅಧಿಕಾರಿಗಳಿಗೆ ಕೇಳ್ಯಾರ. ಆದ್ರ ಅವ್ರ ಗೋಳಾಟಕ್ಕ ಸರಿಯಾಗಿ ಸ್ಪಂದನೆನೇ ಸಿಕ್ಕಿಲ್ಲ. ಎಲೆಕ್ಷನ್ ಟೈಮ್ನಾಗ ರಸ್ತೆಗ್ ಮಣ್ ಹಾಕ್ಸ್ ಹೋದವ್ರು ಇತ್ತಾಗ ಮಾರಿ ಮಾಡಿ ಅಮ್ಕೊಂಡಿಲ್ಲ ಅನ್ಸತ್ತ.
ಗದಗ್ ಬೆಟಗೇರಿ ನಗರಸಭೆ ವ್ಯಾಪ್ತಿಯಲ್ಲಿ ಬೆಟಗೇರಿ ಭಾಗದ ಹತ್ತು ವಾರ್ಡ್ಗಳು, ಆ ಹತ್ತು ವಾರ್ಡ್ಗಳಲ್ಲಿ ಬೆಟಗೇರಿಯನ್ನ ಗದಗ್ ಬೆಟಗೇರಿ ನಗರಸಭೆ ಅಂತ ಹೇಳಿ ಮಾಡಿದಾರ. ಆದ್ರೆ ಬೆಟಗೇರಿ ಭಾಗ ಇವತ್ತಿಗೂ ಕೂಡ ಗದಗ್ ನಗರಸಭೆಗೆ ಅಂಟ್ಕೊಂಡಿಲ್ಲ ಅನ್ನೋ ರೀತಿ ಒಳಗೈತಿ. ಯಾಕಂದ್ರೆ ನಾವೇನೋ ಒಂದು ಕುಗ್ರಾಮಕ್ಕೆ ಹೋಗ್ತೀವಿ, ಆ ರೀತಿ ಒಳಗೆ ಈ ಬೆಟಗೇರಿ ಭಾಗದ ಜನರು ಆ ಗ್ರಾಮದೊಳಗಿದ್ದ ವಾಸಿಸುವ ಥರ ಇದ್ದಾರೆ. ಯಾಕಂದ್ರೆ ಇಲ್ಲಿಯ ಜನಪ್ರತಿನಿಧಿಗಳು, ಇಲ್ಲಿಯ ಶಾಸಕರು ಇಲ್ಲಿಯ ಭಾಗದ ಜನರನ್ನ ಅತ್ಯಂತ ಕಡೆಗಣಿಸಿದ್ದಾರೆ. ಯಾಕ
ಜನ ಸಿಟ್ಟಿಗೆದ್ದು ಹೋರಾಟ ಮಾಡೋ ಮೊದಲು ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚರ ಆಗ್ಬೇಕು. ಇಲ್ಲ ಅಂದ್ರ ನಗರಸಭೆ ಎದುರು ಜನ ಧರಣಿ ಕುಂದಿರ್ಬೇಕಾಗ್ತೈತಿ. ಈಗ್ಲಾದ್ರೂ ಅಧಿಕಾರಿಗಳು ಇತ್ತ ಗಮನ ಹರಿಸ್ಬೇಕು, ಹಾಳಾದ ರಸ್ತೆಗೆ ಕಾಯಕಲ್ಪ ನೀಡ್ಬೇಕು. Bureau report, Janasamparka news, Gadag.